Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಕಡಲೆ ಬೀಜ ಹಾಕಕ್ಕೆ ಹೋಗ್ತಾ ಇದ್ದಾರೆ ಅಜ್ಜಿ ಮತ್ತು ನಮ್ಮ ತಾತ ಎಲ್ಲರೂ. ಒಂದು ಮೂವರು ಎಣ್ಣೆಲಿ ಬಂದಿದ್ದಾರೆ. ಸೊ ಹಂಗಾಗಿ ಅವ್ರ ಜೊತೆ ಅವ್ರನ್ನೂ ಕರ್ಕೊಂಡು ಅಜ್ಜಿನೂ ಹೋಗ್ತಾಯಿದ್ದಾರೆ. ಅಜ್ಜಿ ಹಾಕೋಕ್ಕಾಗಲ್ಲ, ಯಾಕಂದರೆ ಅವ್ರು ಹುಷಾರಿಲ್ವಂತೆ. ಸುಮ್ಮನೆ ಏನಾದರೂ ಸ್ವಲ್ಪ ಹಿಂಗೆ ಎಲ್ಪ್ ಮಾಡ್ತಾರೆ. ನಮ್ಮ ಮನೆ ರೋಡ್ ಸೈಡಲ್ಲ, ಸೊ ಹಂಗಾಗಿ ಯಾವ್ದಾನ ಗಾಡಿ ಬಂದ್ರೂ ಕೇಳಿಸುತ್ತೆ. ಏನೇ ಎಷ್ಟು ಟ್ರೈ ಮಾಡ್ತೀನಿ ನಾನು, ಅದೆಲ್ಲ ಗಾಡಿ ಎಲ್ಲ ಹೋಗಾದ್ಮೇಲೆ ಮಾಡೋಣ ಅನ್ಕೊತೀನಿ. ಯಾವುದಾದ್ರೂ ಒಂದು ಗಾಡಿ ಬರ್ತಾಯಿತ್ತು, ಯಾಕಂದರೆ ಸೊ ಅದು ಮೈನ್ ರೋಡಲ್ಲ, ಸೊ ಹಂಗಾಗಿ ಅಡ್ಡಾಡ್ತಿರ್ತವೆ ವೆಹಿಕಲ್ಸ್ ಎಲ್ಲ. ಏನು ಮಾಡೋಕ್ಕಾಗಲ್ಲ. ನೈಟ್ ಹೊತ್ತು ಮಾಡೋಣ ಅಂದರೆ ಅದ್ಯಾವುದೋ ಹುಳುದ್ದೊಂದು ಕಾಟ ನನಗೆ, ಕೀ ಕೀ ಅಂತ ಸೌಂಡ್ ಬರ್ತವೆ. ನೀವು ಅಬ್ಸರ್ವ್ ಮಾಡಿರ್ತೀರ, ನೈಟ್ ವೀಡಿಯೋ ಮಾಡಿದಾಗ ಒಂಥರ ಸೌಂಡು ಕುಯ್ ಕುಯ್ ಅಂತ ಸೌಂಡ್ ಕೇಳ್ತಿರುತ್ತೆ ವೀಡಿಯೋದಲ್ಲಿ. ಹೊಸ ಮನೆ ಪೇಂಟ್ ಮಾಡೋಕ್ಕೆ ಬಂದಿದ್ದಾರೆ ಒಬ್ಬರು. ಸುತ್ತನೂ ಪ್ರೈಮರು ವೈಟ್ ವೈಟ್ ಇದೆಲ್ಲ ಪ್ರೈಮರ್ ಹೊಡಿತಾ ಇದ್ದಾರೆ. ಇನ್ನು ಇಬ್ಬರು ಒಳಗಡೆ ಏನೋ ಸ್ವಲ್ಪ ಕೆಲಸ ಮಾಡ್ತಾ ಇದ್ದಾರೆ. ಮೋಲ್ಡ್ ಹಾಕಿರ್ತಾರಲ್ಲ, ಅವಾಗೆಲ್ಲ ಸ್ವಲ್ಪ ಸಿಮೆಂಟ್ ಇರುತ್ತೆ ಮೇಲ್ಗಡೆದು, ಅದಕ್ಕೆ ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಇವಾಗ ನಾವು ಭೂತಪ್ಪನ ಗುಡಿ ಹತ್ರ ಹೋಗ್ತಾ ಇದ್ವಿ, ನಾನು ಮತ್ತು ನಮ್ಮ ಮಾಮನ ಮಕ್ಕಳು. ಇವಾಗೆಲ್ಲ ಬೊಬ್ಬೆ ಕಾಯಿಲೆ ಅಂತ ಬರ್ತಾ ಇದ್ದಾವೆ ದನಗಳಿಗೂ ಮತ್ತು ಕರುಗಳಿಗೂ, ಪ್ರತಿಯೊಂದಕ್ಕೂ ಬೊಬ್ಬೆ ಕಾಯಿಲೆ ಅಂತ ಬರ್ತಾ ಇದ್ದಾವೆ. ಆ ಬೊಬ್ಬೆ ಕಾಯಿಲೆ ಬಂದು ಒಂಥರ ಅಂಟು ರೋಗ ಇದ್ದಂಗೆ, ಈ ಒಂದಕ್ಕೆ ಬಂದರೆ ಸಾಕು ಎಲ್ಲ ದನಗಳಿಗೂ ಕರುಗಳಿಗೂ ಬರ್ತವೆ. ಸೊ ಹಂಗಾಗಿ ನಮ್ಮೂರಲ್ಲಿ ಎಲ್ಲ ಮಾತಾಡ್ಕೊಂಡ್ಬಿಟ್ಟು ಈ ಥರ ಮನೆ ಮನೆಗೆ ನೂರು ನೂರು ರೂಪಾಯಿ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡಿದ್ದಾರೆ ಎಲ್ಲನೂ. ಹಿಂಗೆ ಈ ಥರ ಹರಕೆ ಮಾಡ್ಕೊಂಡಿದ್ದಾರೆ, ಮುಸ್ರೆ ಹಾಕ್ತೀವಿ ದನಗಳಿಗೆ ಅಂತ ಅಂದ್ಬಿಟ್ಟು. ಎರಡು ತಿಂಗಳಿಂದ ಈ ಥರ ಮಾತಾಡ್ತಿದ್ರು, ಈ ಥರ ಮುಸ್ರೆ ಹಾಕ್ ಮುಸ್ರೆ ಹಾಕೊಂಡು ಬರೋಣ ದನಗಳ್ನು ಕರುಗಳನ್ನೆಲ್ಲ ಹೊಡ್ಕೊಂಡು ಹೋಗ್ಬಿಟ್ಟು ಭೂತಪ್ಪನ ಗುಡಿ ಅಂದ್ಬಿಟ್ಟು ಎಲ್ಲ ಹಿಂಗೆ ಮಾತಾಡ್ಕೊತಿದ್ರು. ಈ ಸತಿ ಈ ವಾರ ಕೂಡ ಬಂದಿದೆ. ನಾವು ಅದಕ್ಕೆ ನೋಡೋಣ ಅಂತಲೇ ಬಂದ್ವಿ. ಚೆನ್ನಾಗಿರುತ್ತೆ, ದನಗಳೆಲ್ಲ ಜಾಸ್ತಿ ಬರ್ತಾವಲ್ಲ ಇವಾಗ. ಹೆಂಗಿದ್ರು ಸಾಯಂಕಾಲ ಆಯಿತು, ಹೊಲ್ದಕ್ಕೆ ಹೋಗ್ಬಿಡ್ತವೆ ದನಗಳು ಹಸುಗಳೆಲ್ಲ. ಹೊಡ್ಕೊಂಡು ಬಂದಿದ್ದಾರೆ ಎಲ್ಲರೂ, ಅದಕ್ಕೆ ನಾವು ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಇಲ್ಲಿ ನನ್ನ ತಮ್ಮ ಆಗಬೇಕು ನನಗೆ, ದರ್ಶನ್ ಅಂತ. ಅವನು ಅಕ್ಕ ನನ್ನ ನಮ್ಮನ್ನೂ ತೋರ್ಸಕ್ಕ ಯೂಟ್ಯೂಬ್ ಚಾನಲ್, ನಾವು ಬರ್ತೀವಿ ಅಂತಂದ. ಅದಕ್ಕೆ ಅವನು ತೋರ್ಸಿದ್ದಕ್ಕೆ ಅವನು ಹಾಯ್ ಅಂತ ಮಾಡ್ತಾಯಿದ್ದಾನೆ. ಸಾಯಂಕಾಲ ಆಯ್ತಲ್ಲ, ಹಂಗಾಗಿ ಇವಾಗ ದನಗಳು ಬಂದಂಗೆಲ್ಲ ಒಬ್ಬೊಬ್ರದ್ದೇ ಬಂದಂಗೆಲ್ಲ ಮುಸ್ರೆ ಹಾಕ್ತಾಯಿದ್ದಾರೆ, ಬಟ್ಟಿಗೆ ಬಿಟ್ಟು ಮುಸ್ರೆ ಹಾಕ್ತಾಯಿದ್ದಾರೆ. ಮತ್ತು ಹಂಗೇನೆ ಪ್ರಸಾದ ಇಸ್ಕೊಂಡು ಹೋಗ್ತಾಯಿದ್ದಾರೆ ಒಬ್ಬೊಬ್ಬರೇ. ಪ್ರಸಾದ ಏನು ಗೊತ್ತಾ, ಮಾಡಿದ್ರೆ ಸ್ವಲ್ಪ ಐದು ಕೆ ಜಿ ಚಿಕನ್ ಅಂದರೆ ಇನ್ನೆಷ್ಟಾಗುತ್ತೆ. ನಮ್ಮೂರಾಗ ಹೆಂಗಂದರೆ ಚಿಕನ್ ಏನಾನ ಮಾಡಿದ್ರೆ ನಿಜವಾಗ್ಲೂ ಜಾಸ್ತಿ ಕ್ವಿಂಟಲ್ ಕ್ವಿಂಟಲ್ ಥರ ಮಾಡ್ಬೇಕು ಚಿಕನ್. ಯಾಕಂದರೆ ಸ್ವಲ್ಪ ಮಾಡಿದ್ವಿ ಅಂತಂದು ಏನಾನ ಚಿಕ್ಕ ಸಣ್ಣ ಪುಟ್ಟ ಏನಾನ ಹಿಂಗೆ ಏನಾನ ಮಾಡಿದ್ವಿ ಅಂತಂದರೆ ನಿಜವಾಗ್ಲೂ ಸಾಲದ ಬರುತ್ತೆ. ಸೊ ಹಂಗಾಗಿ ನಮ್ಮ ನಮ್ಮೂರಾಗ ಏನಾದರೂ ಕಿನ್ ಕ್ವಿಂಟಲ್ ಥರ ಮಾಡಬೇಕು ಚಿಕನ್ನು, ಆವಾಗಲೇ ನೆಮ್ಮದಿ ಜನಕ್ಕೆಲ್ಲನೂ. ಯಾಕಂದರೆ ನಾವು ಇವಾಗ ಅದು ಹಂಗಾಗಿ ನಮ್ಮೂರಾಗೆ ನಾವು ಸ್ವಲ್ಪ ಸ್ವಲ್ಪ ಚಿಕನ್ ಥರ ಈ ಥರ ಮಾಡಲ್ಲ. ಮಾಡಿದ್ರೆ ನಮ್ಮ ಮಾವನ ಫ್ರೆಂಡ್ಸ್ ಫ್ರೆಂಡ್ಸು ಅವರೆಲ್ಲ ಈ ಥರ ಪಾರ್ಟಿ ಥರ ಮಾಡ್ತಾರಷ್ಟೇ, ಮಾಡಿಬಿಟ್ಟು ಊಟ ಮಾಡ್ತಾರೆ. ಇಲ್ಲೇ ಭೂತಪ್ಪನ ಗುಡಿ ಹತ್ರನೇ ಊಟ ಮಾಡಿಬಿಡ್ತಾರೆ. ಸುಮ್ಮನೆ ನೈಟ್ ಹೊತ್ತು ಅದು ಒಂದು ಹೊತ್ನಾಗ ಯಾವಾಗನ ಒಂದು ನೈಟು ಹನ್ನೆರಡು ಗಂಟೆಗೆ ಪಾರ್ಟಿ ಥರ ಚಿಕನ್ ಮಾಡಿಬಿಟ್ಟು ಊಟ ಮಾಡ್ಕೊತಾರೆ. ಇಲ್ಲಿ ಏನಾನ ಹಗ್ಲೊತ್ತಾಗ ಏನಾನ ಚಿಕನ್ ಏನಾನ ಭೂತಪ್ಪನ ಗುಡಿದಾಗ ಮಾಡಿದ್ವಿ ಅಂತಂದರೆ ಜನ ಅಂತೂ ಸುಮ್ಮನೆ ಪಿತ ಪಿತ ಅಂತ ತುಂಬ್ಕೊಂಡಿರ್ತಾರೆ ಹಂಗೇನೆ.
ನಮ್ಮೂರಾಗ ಹಂಗೇನೆ ಸಣ್ಣ ಪುಟ್ಟ ಹಬ್ಬ ಮಾಡಿದ್ರೂ ಚೆನ್ನಾಗೇ ಮಾಡ್ತಾರೆ. ಎಲ್ಲ ಅಣ್ಣ ತಮ್ಮಂದಿರೆಲ್ಲ ಸೇರ್ಕೊಬಿಟ್ಟು ಚೆನ್ನಾಗಿ ಮಾಡ್ತಾರೆ. ನಿಜವಾಗ್ಲೂ ಹಿಂಗೆ ಇರಬೇಕು, ಚೆನ್ನಾಗಿ ಎಲ್ಲನೂ ಒಗ್ಗಟ್ಟಿಂದ ಇದ್ರೇ ಆ ಊರು ಚೆನ್ನಾಗಿರುತ್ತೆ. ನಮ್ಮವು ದನಗಳು ಇನ್ನೂ ಬಂದಿಲ್ಲ. ನಮ್ಮ ತಾತ ಹೊಲ್ದಕ್ಕೆ ಹೊಡ್ಕೊಂಡು ಹೋಗಿದ್ದಾರೆ. ಅವು ಇನ್ನೂ ಬರೋದು ಸುಮ್ಮನೆ ಲೇಟು. ಅವು ಬಂದಮೇಲೆ ನಾನು ವೀಡಿಯೋ ಮಾಡಿ ಹಾಕಬೇಕು ಅಂತ ಕಾಯ್ಕೊಂಡಿದ್ದೀನಿ ಇಲ್ಲೇ. ನಿಜವಾಗ್ಲೂ ಅದು ನೋಡೋಕೆ ಎಷ್ಟು ಚೆನ್ನಾಗಿರುತ್ತೋ ಹಂಗೆ ನಮ್ಮೂರಾಗಂತಂತೂ ಸಣ್ಣ ಪುಟ್ಟ ಹಬ್ಬಕ್ಕೂ ಎಷ್ಟು ಚೆನ್ನಾಗಿ ಜನ ಎಲ್ಲನೂ ಕಲ್ತ್ಕೊಂಡು ಎಷ್ಟು ಚೆನ್ನಾಗಿ ಮಾಡ್ತಾರೋ ಅದನ್ನೊಂದು ನೋಡೋಕೆ ಖುಷಿ ಆಗುತ್ತೆ ನನಗಂತೂ.
ಏ ಇಸ್ಕೊಂಡು ಹೋಗ ನೀನೇನೆ, ನೀನೇ ಇಸ್ಕೊಂಡು ಹೋಗು. ಏ ನಿಧಾನ ಕೊಡ್ಕ ಬರ್ರಿ, ನಿಧಾನಕ್ಕೆ. ಏ ಮಮ್ಮ ಇಲ್ಲ ಹಾಕೋ. ಏ ಮಮ್ಮ ಈಗ ಇವಕ್ಕೆ ಈಗ ಅಲ್ಲಾಚಿ ಬತ್ತಾ ನೋಡು, ಹಾಕೋ. ಹಾ ನೋಡು ಹಾಕೋ ಮಮ್ಮ, ಅವಕ್ಕೆ ಹಾಕು ಮಮ್ಮ. ಐಸಿ ಇವಾಗ ಮಂದಿಟ್ ಮುಂದಕ್ಕೆ ಬರಕ್ ನೀನು. ಹಂಗೆ ಹಂಗೆ ಹಾಂ ರೈಟ್. ಹಾಂ ಪ್ರಸಾದ ಇಸ್ಕೊಳಕ.
ನಮ್ಮ ತಾತ ಹೊಲದಲ್ಲಿಂದ ದನ ಹೊಡ್ಕೊಂಬಂದರು. ಆಮೇಲೆ ನಮ್ಮ ಮಾಮ ಇಸ್ಕೊಂಡ್ರು, ಕೊಡು ನಾನೇ ಹೊಡ್ಕೊಂಡು ಹೋಗಿ ಮುಸ್ರೆ ಹಾಕ್ಸ್ಕೊಂಬರ್ತೀನಿ ಅಂತ ಇಸ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ.
ಹ್ಮ್.
ನಮ್ಮ ರಂಗಸ್ವಾಮಿ ಮಾಮನ ಮನೆಗೆ ಬಂದ್ವಿ. ಇವಾಗ ಹರ್ಷ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂತವನೆ.
ಚಾಕ್ ಚಾಕ್ ಒಂದು ಚಾಕ್ ಚಾಕ್ ಚಾಕು.
ಅಲ್ಲಿ ಒಬ್ಬನೇ ಹೋಗ್ಬಿಟ್ಟು ರೂಮ್ನಲ್ಲಿ ಏನೋ ಮಾಡ್ತಾ ಇದ್ದಾನೆ. ಚಕ್ಲಿ ಒತ್ತೋದಿದೆಯಲ್ಲ, ಸಾವಿಗೆ ಒತ್ತೋದು, ಚಕ್ಲಿ ಒತ್ತೋದು, ಅದ್ರಾಗ ಏನೋ ಆಟಾಡ್ತಾ ಇದ್ದಾನೆ.
ಬರಮ್ಮ ಬರಮ್ಮ ಬರಮ್ಮ, ಮೂಗಜ್ಜ ಬಂದ.
ನಮ್ಮ ರಂಗಸ್ವಾಮಿ ಮಾಮವರು ಎಂಟ್ರಕಾಯಿ ಇಟ್ಕೊಬಂದವ್ರೆ, ಅದಕ್ಕೆ ವೀಡಿಯೋ ಮಾಡಿ ಕಳಿಸ್ತು. ನಾನು ಅವಾಗ ಇರಲಿಲ್ಲ ಅವ್ರ ಮನೆ ಹತ್ರ, ಇಲ್ಲಾಂದರೆ ಹೋಗಿ ನಾನೇ ವೀಡಿಯೋ ಮಾಡ್ತಿದ್ದೆ. ಮಾಮನೇ ವೀಡಿಯೋ ಮಾಡ್ಕೊಂಡು ಕಳಿಸಿದ್ದೆ, ಹಾಕಮ್ಮ ಯೂಟ್ಯೂಬ್ಗೆ ಅಂತ. ನೋಡಿ ಎಷ್ಟೊಂದು ಎಂಟ್ರಕಾಯಿ ಇಟ್ಕೊಬಂದಿದ್ದಾರೆ. ಇನ್ನೂ ಸಣ್ಣ ಸಣ್ಣವು ಇದ್ದಾವೆ, ಇವ್ರಿಗೆ ದೊಡ್ಡವು ಇದ್ದಾವೆ. ಇವಾಗ ಹಸಿ ಕಾಳು ಸೀಸನ್ನು, ಹಸಿ ಕಾಳು ಸೀಸನ್ದಲ್ಲಿ ಎಂಟ್ರಕಾಯಿ ಇಟ್ಕೊಬಂದು ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಸಾಂಬಾರಂತೂ. ಅಂದರೆ ಹಸಿ ಕಾಳು ಇರುತ್ತಲ್ಲ, ಅದ್ರ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಸಾಂಬಾರು. ಹರ್ಷ ಚೆನ್ನಾಗಿ ಆಟಾಡ್ಕೊತಾನೆ ಇವ್ರ ಮನೆ ಹತ್ರ ಬಂದರೆ. ಇವಾಗ ಲೇಟಾಗುತ್ತೆ ಹೋಗೋಣ ಅಂತ ಬಂದ್ವಿ. ಆದರೆ ಇಲ್ಲಿ ಮಾಮ ಹಾಲು ಕರಿತಾ ಇದ್ದಾರೆ. ಕತ್ಲು ಇಲ್ಲಿ ಲೈಟ್ ಇಲ್ಲ ಏನಿಲ್ಲ, ಕಾಣಿಸಲ್ಲ. ನಾನು ಟಾರ್ಚ್ ಆನ್ ಮಾಡಿದ್ರೂ ಕಾಣ್ತಿಲ್ಲ. ನಾನು ಯೂಟ್ಯೂಬ್ ಮಾಡೋಕ್ಕೆ ಇವರೆಲ್ಲ ನನಗೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಮಾಮರು ಮತ್ತು ನಮ್ಮ ಅಕ್ಕ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ನನಗೆ ಅದೊಂಥರ ಚೆನ್ನಾಗಿ ಖುಷಿ ನನಗೆ ಸಪೋರ್ಟ್ ಮಾಡೋದಕ್ಕೆ. ಹರ್ಷಂಗೆ ಹಸಿನ ಹಾಲು ವಹಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಸುರೇಶ್ ಮಾಮವ್ರ ಮನೆ ಹತ್ರ ಬಂದೆ. ಅಲ್ಲಿ ನಮ್ಮ ಮನೆ ಹತ್ರ ಅಂದರೆ ಹಸಿನ ಹಾಲು ಯಾವ ಕರಿಯಲ್ಲ, ಹಂಗಾಗಿ ಬರೀ ಎಮ್ಮೆ ಹಾಲು. ಎಮ್ಮೆ ಹಾಲು ಅಂದರೆ ನಮ್ಮ ಹರ್ಷಂಗೆ ಆಗಲ್ಲ, ಅವನಿಗೆ ತಲೆ ಬಿಸಿ ಆಗುತ್ತೆ. ಹಾಗಾಗಿ ನಾವು ಎಮ್ಮೆ ಹಾಲು ಕುಡ್ಸೋಕೆ ಹೋಗಲ್ಲ. ನಾನು ಹಸಿನ ಹಾಲನ್ನೇ ಎಷ್ಟೇ ತಾನೋ ಆಗಲಿ ಪರವಾಗಿಲ್ಲ, ಇಲ್ಲೇ ಬಂದು ವಹಿಸ್ಕೊಂಡು ಹೋಗ್ತೀನಿ. ಸ್ವಲ್ಪ ಅವನೊಬ್ಬನಿಗೆ ತಾನೇ, ಇನ್ನೇನು ನಾವೇನೇನು ಕಾಫಿ ಕುಡಿಯಲ್ಲ, ಹಾಲು ಕುಡಿಯಲ್ಲ, ಏನಿಲ್ಲ. ಸೊ ಹಂಗಾಗಿ ಅವನೊಬ್ಬನಿಗೇನೆ ಇಲ್ಲಿಗೆ ಬಂದು ವಹಿಸ್ಕೊಂಡು ಹೋಗ್ತೀನಿ ನಾನು. ನಾನು ಆವಾಗಲೇ ನಿಮ್ಗೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಐದು ಜನ ಅಣ್ಣ ತಮ್ಮಂದಿರು ನಮ್ಮ ತಾತವರು ಅಂತ. ಅವ್ರ ಮಕ್ಕಳು ನನಗೆ ಮಾಮ ಆಗಬೇಕು. ಸೊ ಹಂಗಾಗಿ ನಾನು ಯಾವಾಗೂ ಮಾಮ ಮಾಮ ಅಂತೀನಿ. ಫಸ್ಟ್ನೇ ತಾತ ಕೊತ್ತೂರಲ್ಲಿದ್ದಾರೆ, ನಮ್ಮ ಅಮ್ಮ ಅವರಪ್ಪ ಅವರು. ಇನ್ನು ಮಿಕ್ಕಿದ ನಾಲ್ಕು ಜನ ತಾತಂದಿರು ಇಲ್ಲೇ ಇದ್ದಾರೆ. ನಮ್ಮ ರಂಗಸ್ವಾಮಿ ಮಾಮರ ಮನೆಯೂ ತೋರಿಸಿದ್ದೀನಿ, ಮತ್ತು ನಮ್ಮ ಸೀನಿ ಮಾಮರ ಮನೆ ತೋರಿಸಿದ್ದೀನಿ, ಮತ್ತು ನಮ್ಮ ಮನೆಯೂ ನೀವು ಆಲ್ಮೋಸ್ಟ್ ನೋಡಿದ್ದೀರಾ. ಈ ಮನೆ ಬಂದು ಇವಾಗ ಸುರೇಶ್ ಮಾಮರ ಮನೆ. ಇಲ್ಲಿಗೆ ನಾನು ಇವಾಗ ಹಾಲು ಇಸ್ಕೊಂಡು ಹೋಗಿ ಬಂದಿರೋದು. ವೀಡಿಯೋನ ಸ್ವಲ್ಪ ಸ್ಲೋ ಆಗಿ ಇಕ್ಕಿದ್ದೀನಿ. ಸೊ ಹಂಗಾಗಿ ಇನ್ನೊಂದು ದಿನ ಯಾವತ್ತಾದ್ರೂ ವೀಡಿಯೋ ಮಾಡಿಬಿಟ್ಟು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ ಇವ್ರ ಮನೇನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Love you all, bye bye.